ಸ್ನೇಹಿತರೆ, ನಿಮಗೆ ಈ ಒಂದು ದೇಶದ ಬಗ್ಗೆ ತಿಳಿದಿದೆಯೇ? ಇಲ್ಲಿ ಯಾವುದೇ ರೀತಿಯ ತೆರಿಗೆ ಇಲ್ಲ, ಯಾವುದೇ ರೀತಿಯ ಸೇನಾ ವ್ಯವಸ್ಥೆ ಇಲ್ಲ ಹಾಗೂ ಈ ದೇಶದಲ್ಲಿ ಕಳ್ಳತನ, ದರೋಡೆ, ಮೋಸ, ಭ್ರಷ್ಟಾಚಾರ ಈ ಯಾವುದೂ ಇಲ್ಲ. ಈ ಒಂದು ದೇಶದ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಅದು ಯಾವ ದೇಶ ಎಂದು ಈ ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ Poornima Kannada ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದರಿಂದ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನೆರವಾಗುತ್ತದೆ. ನಿಮ್ಮ ಬೆಂಬಲ ನಮಗೆ ಪ್ರೇರಣೆಯಾಗುತ್ತದೆ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸೋಣ. ನಾನು ಹೇಳಿದ್ದು ಯಾವುದೇ ರೀತಿಯ ಕೊಲೆ, ದರೋಡೆ, ಭ್ರಷ್ಟಾಚಾರ, ಅಶಾಂತಿ, ಭದ್ರತೆ, ತೆರಿಗೆ ವ್ಯವಸ್ಥೆ ಈ ಯಾವುವೂ ಇಲ್ಲದೆ ಪರಸ್ಪರ ಶಾಂತಿಯುತ ಹಾಗೂ ಸೌಹಾರ್ದತೆಯಿಂದ ಇರುವ ಒಂದು ದೇಶ ಯಾವುದೆಂದರೆ lichtenstine ದೇಶವು ಆಸ್ಟ್ರಿಯಾ ಹಾಗೂ Switzerland ನಡುವೆ ಇರುವ ಒಂದು ಪುಟ್ಟ ದೇಶ. ನಿಮಗೆಲ್ಲರಿಗೂ Switzerland ಹಾಗೂ ಆಸ್ಟ್ರಿಯಾ ದೇಶದ ಬಗ್ಗೆ ಹೆಚ್ಚಾಗಿ ಮಾಹಿತಿ ತಿಳಿದಿರುತ್ತದೆ. ಆದರೆ ಈ ಒಂದು ದೇಶದ ಬಗ್ಗೆ ಇಷ್ಟೊಂದು ಶಾಂತಿಯುತ ಹಾಗೂ ಪರಸ್ಪರ ಸೌಹಾರ್ದತೆಯಿಂದ ಇರುವ ದೇಶವಾದಂತಹ lichtenstine ಬಗ್ಗೆ ಇದುವರೆಗೆ ನೀವು ಕೇಳಿರಲಿಕ್ಕಿಲ್ಲ. ಆದ್ದರಿಂದ ಇಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳಿ. ನಾವು ನೀವೆಲ್ಲರೂ ಬಯಸುವುದು ಶಾಂತಿಯುತ ಹಾಗೂ ಪರಸ್ಪರ ಸೌಹಾರ್ದತೆಯನ್ನು ಕಾಯ್ದುಕೊಳ್ಳಬೇಕು ಎಂದು. ಆದರೆ ಪ್ರಚಲಿತ ವಿದ್ಯಮಾನದಲ್ಲಿ ಜಗತ್ತಿನಾದ್ಯಂತ ಹಲವಾರು ಗಲಭೆಗಳು, ಅಂದರೆ ಕೋಮು ಗಲಭೆ, ಜಾತಿಗಳ ನಡುವೆ ಗಲಭೆ, ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಗಲಭೆಗಳು, ಈ ರೀತಿ ಭಾಷೆ, ಧರ್ಮ, ಜಾತಿಯ ನಡುವೆ ಹಲವಾರು ಗಲಭೆಗಳು ನಡೆಯುತ್ತಲೇ ಇರುತ್ತವೆ. ಆದರೆ ಈ ಒಂದು ದೇಶದಲ್ಲಿ ಈ ಯಾವುದೂ ಇಲ್ಲದೆ ಪರಸ್ಪರ ಅನ್ಯೋನ್ಯತೆಯಿಂದ ಜೀವನ ಸಾಗಿಸುತ್ತಾರೆ. ಹಾಗೆ ಇತರ ದೇಶಗಳಲ್ಲಿ ನೋಡಿದರೆ ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇರುವುದಿಲ್ಲ. ತಮ್ಮ ಬಳಿ ಸ್ವಲ್ಪ ಪ್ರಮಾಣದ ಸಂಪತ್ತು ಇದ್ದರೂ ಸಹ ಅದನ್ನು ರಕ್ಷಿಸಿಕೊಳ್ಳಬೇಕು ಹಾಗೂ ಬೇರೆಯವರ ಬಳಿ ಇರುವ ಸಂಪತ್ತನ್ನು ನಾವು ಕಬಳಿಸಬೇಕು ಎಂದು ಎಲ್ಲರೂ ಪ್ರಯತ್ನ ಮಾಡುತ್ತಾರೆ. ಇದೇ ಕಾರಣದಿಂದ ಜನರು ರಾತ್ರಿಯ ವೇಳೆ ಬಾಗಿಲನ್ನು ಹಾಕಿಕೊಳ್ಳುತ್ತಾರೆ. ಒಂದು, ಯಾರಾದರೂ ಕೊಲೆ, ದರೋಡೆ, ಕಳ್ಳತನ ಈ ರೀತಿಯ ಘಟನೆಗಳನ್ನು ಮಾಡಲು ಬರುತ್ತಾರೆ ಎಂದು, ಮತ್ತೆ ಒಂದು ಭದ್ರತೆಯ ವಿಷಯವಾಗಿ. ಹಾಗೆಯೇ ಹೊರಗಡೆ ಹೋಗುವಾಗ ಮನೆಗಳಿಗೆ ಬೀಗವನ್ನು ಹಾಕಿಕೊಂಡು ಹೋಗುತ್ತಾರೆ, ಏಕೆಂದರೆ ಜನರ ಮೇಲೆ ನಂಬಿಕೆ ಇಲ್ಲ. ಆದರೆ ನಾನು ಈಗ ಹೇಳಿದ ದೇಶದಲ್ಲಿ ಜನರು ತಮ್ಮ ಮನೆಗಳಿಗೆ ಬೀಗ ಹಾಕುವುದೇ ಇಲ್ಲ ಹಾಗೂ ರಾತ್ರಿಯ ಹೊತ್ತು ಸಹ ಮನೆಯ ಬಾಗಿಲುಗಳನ್ನು ತೆರೆದಿಟ್ಟುಕೊಂಡೇ ಮಲಗುತ್ತಾರೆ. ಭದ್ರತೆಯ ವಿಷಯಕ್ಕೆ ಬಂದರೆ ನಾವು ಈಗ ನಮ್ಮ ಭಾರತವನ್ನೇ ತೆಗೆದುಕೊಳ್ಳೋಣ. ಭಾರತದಲ್ಲಿ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಇವರನ್ನೆಲ್ಲ ಭೇಟಿಯಾಗಬೇಕೆಂದರೆ, ಒಂದು ವೇಳೆ ಅವರ ಭವನ ಅಥವಾ ಮನೆಗಳಿಗೆ ಹೋಗಬೇಕೆಂದರೆ ನಿಮಗೆಲ್ಲ ತಿಳಿದೇ ಇದೆ, ಪ್ರಧಾನಮಂತ್ರಿ ಹಾಗೂ ಅತ್ಯುನ್ನತ ಸೆಲೆಬ್ರಿಟಿಗಳ ಸುತ್ತಮುತ್ತ ಎಷ್ಟೊಂದು ಸೆಕ್ಯೂರಿಟಿ ಹಾಗೂ ಭದ್ರತೆ ಇರುತ್ತದೆ ಎಂದು ನಿಮಗೆ ತಿಳಿದಿದೆ. ಇತರ ದೇಶಗಳಲ್ಲಿ ಈ ರೀತಿಯ ಭದ್ರತೆಗೆ ಕಾರಣ ಒಂದು ಜನಸಂಖ್ಯೆ. ಒಂದು ಲೆಕ್ಕದಲ್ಲಿ ಜನಸಂಖ್ಯೆಯು ಕಾರಣವಾಗುತ್ತದೆ. ಅಂದರೆ ಭಾರತದಲ್ಲಿ ನೂರಾರು ಕೋಟ್ಯಾಂತರ ಜನಸಂಖ್ಯೆ ಇರುವುದರಿಂದ ಇಷ್ಟೊಂದು ಭದ್ರತೆ ಬೇಕೇ ಬೇಕು. ಆದರೆ ಜನರ ನಡುವೆ ಪರಸ್ಪರ ಹೊಂದಾಣಿಕೆ, ಪರಸ್ಪರ ಸೌಹಾರ್ದ ಇದ್ದರೆ ಇದು ಎಷ್ಟೇ ಜನಸಂಖ್ಯೆ ಇದ್ದರೂ ಬೇಕೆನಿಸುವುದಿಲ್ಲ.
ಎಲ್ಲಾ ದೇಶಗಳಲ್ಲಿ ತಮ್ಮ ಮನೆಗಳಿಗೆ ರಾತ್ರಿ ಮಲಗುವ ವೇಳೆಯಲ್ಲಿ ಬಾಗಿಲನ್ನು ಹಾಕಿಕೊಳ್ಳುತ್ತಾರೆ. ಹಾಗೆ ಎಲ್ಲಿಗಾದರೂ ಹೊರಗಡೆ ಹೋಗುವಾಗ ಮನೆಗೆ ಬೀಗ ಹಾಕಿಕೊಂಡು ಹೋಗುತ್ತಾರೆ. ಆದರೆ ಈ ದೇಶದಲ್ಲಿ ಈ ರೀತಿ ಇಲ್ಲ. ಜನರು ಇನ್ನೊಬ್ಬ ಜನರ ಮೇಲೆ ಪರಸ್ಪರ ನಂಬಿಕೆಯನ್ನು ಇಟ್ಟಿದ್ದಾರೆ. ಈ ದೇಶದಲ್ಲಿ ಪ್ರಧಾನಿಯ ಮನೆಗೂ ಸಹ ಒಬ್ಬರೇ ಹೋಗಬಹುದು. ಯಾವುದೇ ರೀತಿಯ ಭದ್ರತೆಯ ವ್ಯವಸ್ಥೆ ಇಲ್ಲ. ಇದು ಒಂದು ಪುಟ್ಟ ದೇಶ. ಈ ಪುಟ್ಟ ದೇಶದ ಜನಸಂಖ್ಯೆ ಕೇವಲ 50,000 ಜನಸಂಖ್ಯೆ ಮಾತ್ರ. ಆದರೆ ಸ್ನೇಹಿತರೆ, ಈ ಜನಸಂಖ್ಯೆ ಇದಕ್ಕೆ ಪರಿಣಾಮ ಎಂದು ಹೇಳಲಾಗುವುದಿಲ್ಲ. ಏಕೆಂದರೆ 5 ಜನವೇ ಇರಲಿ ಅಥವಾ 50,000 ಜನವೇ ಇರಲಿ, ಗಲಾಟೆ ಅಶಾಂತಿ ಎಂಬುದು ಜನರ ನಡುವೆ ಪರಸ್ಪರ ಬಂದೇ ಬರುತ್ತದೆ. ಈ ಕಾರಣದಿಂದ ಇಲ್ಲಿ ಭಾರತದಲ್ಲಿ ಇಷ್ಟೊಂದು ಕೋಟಿ ಜನ ಇದ್ದಾರೆ, ಅಲ್ಲಿ ಕೇವಲ 50,000 ಜನ ಇರುವುದು ಎಂದು ಈ ಕಾರಣದಿಂದ ಅಲ್ಲಿ ಪರಸ್ಪರ ಅನ್ಯೋನ್ಯವಾಗಿ ಇದ್ದಾರೆ ಎಂದು ಹೇಳಲಾಗುವುದಿಲ್ಲ. ಏಕೆಂದರೆ ಕೇವಲ 5-10 ಜನ ಇದ್ದರೂ ಸಹ ಗಲಾಟೆಗಳು ಉದ್ಭವವಾಗುತ್ತವೆ. ಗಲಾಟೆ ಅಥವಾ ಅಶಾಂತಿ ಉದ್ಭವವಾಗಬೇಕೆಂದರೆ ಇತರ ದೇಶಗಳಲ್ಲಿ ಕೋಮು ಗಲಭೆ, ಜಾತಿ ಗಲಭೆ, ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಗಲಭೆಗಳು, ಈ ರೀತಿ ಹಲವಾರು ಗಲಾಟೆಗಳು ನಡೆಯುತ್ತಲೇ ಇರುತ್ತವೆ. ಅದೇ ರೀತಿಯಲ್ಲಿ ಇಲ್ಲಿ ಕೇವಲ ಒಂದೇ ಧರ್ಮದವರು, ಒಂದೇ ಪಂಥದವರು ಅಥವಾ ಒಂದೇ ಜಾತಿಯವರು ಇದ್ದಾರಾ ಎಂದು ನೋಡಿದರೆ ಇಲ್ಲ. ಹಲವಾರು ಭಾಷಿಗರು, ಹಲವಾರು ಪಂಥೀಯರು ಹಾಗೂ ಹಲವಾರು ಜನಾಂಗದವರು ಇಲ್ಲಿ ಇದ್ದಾರೆ. ಇದು Europe ಖಂಡದ ಮಧ್ಯಭಾಗದಲ್ಲಿ ಇರುವ ಒಂದು ಪುಟ್ಟ ದೇಶವಾಗಿದೆ. ಇದರ ಪಕ್ಕದಲ್ಲಿ Switzerland ಹಾಗೂ ಆಸ್ಟ್ರಿಯಾ ದೇಶಗಳು ಇವೆ. ನಿಮಗೆಲ್ಲ ತಿಳಿದೇ ಇದೆ Switzerland ಪ್ರವಾಸೋದ್ಯಮ ಹಾಗೂ ಪ್ರಕೃತಿ ಸೊಬಗಿಗೆ ಹೇಗೆ ಪ್ರಸಿದ್ಧವಾಗಿದೆ ಎಂದು. Switzerland ಗಿಂತಲೂ ಹೆಚ್ಚಿನ ಪ್ರಕೃತಿ ಸೌಂದರ್ಯ lichtenstine ನಲ್ಲಿ ಇದೆ. ಹಾಗೆಯೇ ಇದು lichtenstine ದೇಶವು ವಿಶ್ವದ ಪ್ರಮುಖ ಶ್ರೀಮಂತ ದೇಶಗಳಲ್ಲಿ ಒಂದು. ಇಷ್ಟೊಂದು ಶ್ರೀಮಂತ ದೇಶದಲ್ಲಿ ಯಾವುದೇ ರೀತಿಯ ಕಳ್ಳತನಗಳು ನಡೆಯುವುದಿಲ್ಲ. ಹಾಗೆಯೇ ಅಪರಾಧ ಪ್ರಕರಣಗಳು ಸಹ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ದಾಖಲಾಗಿದೆ. ಆರ್ಥಿಕವಾಗಿ ಮುಂದಿರುವ ದೇಶಗಳಿಗೆ ಭದ್ರತೆ ಎಂಬುದು ಬಹಳ ಮುಖ್ಯವಾಗಿರುತ್ತದೆ. ಆದರೆ ಇಲ್ಲಿ ಭದ್ರತೆಯ ವ್ಯವಸ್ಥೆಗೆ ತನ್ನದೇ ಆದ ಭದ್ರತೆ ವ್ಯವಸ್ಥೆ ಇಲ್ಲ. ನೆರೆಯ ರಾಷ್ಟ್ರವಾದಂತಹ Switzerland ಇದಕ್ಕೆ ಸೇನಾ ಭದ್ರತೆಯನ್ನು ನೀಡುತ್ತದೆ. ನಿಮಗೆಲ್ಲ ತಿಳಿದಿರಬಹುದು, ಅವರಿಗಿಂತ ನಾವು ಆರ್ಥಿಕ, ಸಾಮಾಜಿಕ ಹಾಗೂ ಇನ್ನಿತರ ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದೆ ಬರಬೇಕು ಎಂದು ಒಂದು ದೇಶದವರು ಇನ್ನೊಂದು ದೇಶದವರನ್ನು ಕಂಡರೆ ಅಸೂಹೆ ಪಡುತ್ತಾರೆ. ಆದರೆ ಇಲ್ಲಿ Switzerland ತನ್ನ ಸೇನಾ ಭದ್ರತೆಯನ್ನು lichtenstine ದೇಶಕ್ಕೂ ನೀಡುತ್ತದೆ. ಇನ್ನು ಪ್ರಮುಖವಾಗಿ ಈ ಆರ್ಥಿಕವಾಗಿ ಇಷ್ಟೊಂದು ಮುಂದಿರುವ ದೇಶದಲ್ಲಿ ಯಾವುದೇ ರೀತಿಯ ತೆರಿಗೆ ವ್ಯವಸ್ಥೆ ಇಲ್ಲ. ಭಾರತ ಹಾಗೂ ಇನ್ನಿತರ ದೇಶಗಳಲ್ಲಿ ಪ್ರಮುಖವಾಗಿ ಎಲ್ಲರೂ ತೆರಿಗೆಯನ್ನು ಪಾವತಿಸುತ್ತಾರೆ. ಹಲವಾರು ಜನರು ಶ್ರೀಮಂತರು ಆದಾಯ ತೆರಿಗೆ ಪಾವತಿಸುತ್ತಾರೆ. ಮಧ್ಯಮ ವರ್ಗದ ಜನಸಾಮಾನ್ಯರು ಸಹ ತೆರಿಗೆಯನ್ನು ಪಾವತಿಸಿಯೇ ಪಾವತಿಸುತ್ತಾರೆ. ಅದು ಹೇಗೆಂದರೆ ತಾವು ಖರೀದಿಸುವಂತಹ ವಸ್ತುಗಳಲ್ಲಿ ಆಗಿರಬಹುದು ಅಥವಾ ಸೇವೆಗಳಲ್ಲಿ ಆಗಿರಬಹುದು, ಒಂದಲ್ಲ ಒಂದು ರೀತಿಯಲ್ಲಿ ತೆರಿಗೆಯನ್ನು ಪಾವತಿಸುತ್ತಾರೆ.
ಆದರೆ ಈ ದೇಶದಲ್ಲಿ ಯಾವುದೇ ರೀತಿಯ ತೆರಿಗೆಯ ವ್ಯವಸ್ಥೆ ಇಲ್ಲ, ಯಾವುದೇ ರೀತಿಯ ತೆರಿಗೆಯನ್ನು ಕಟ್ಟಬೇಕಿಲ್ಲ. ಈ lichtenstine ದೇಶದ ಭೌಗೋಳಿಕ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ನಾನು ಈಗಾಗಲೇ ಹೇಳಿದ ಹಾಗೆ ಈ lichtenstine ದೇಶವು ಮಧ್ಯ Europe ನ Switzerland ಹಾಗೂ ಆಸ್ಟ್ರಿಯಾ ದೇಶದ ನಡುವೆ ಇರುವ ಒಂದು ಪುಟ್ಟ ದೇಶ. ಇಲ್ಲಿನ ಜನಸಂಖ್ಯೆ ಸುಮಾರು 40,000ರಿಂದ 50,000 ಜನಸಂಖ್ಯೆ. ಈ lichtenstine ದೇಶದ ರಾಜಧಾನಿ ವಾಡುಸ್ ಸಂವಿಧಾನಾತ್ಮಕ ರಾಜತಂತ್ರವನ್ನು ಹೊಂದಿದೆ. ರಾಜಕೀಯ ನಾಯಕರುಗಳಾಗಿ ಈ ದೇಶದ ರಾಜರು ಹಾಗೂ ಪ್ರಧಾನಮಂತ್ರಿ ಆಡಳಿತ ನಿರ್ವಹಿಸುತ್ತಾರೆ. ಇದು ಅತ್ಯಂತ ಸ್ಥಿರ ಹಾಗೂ ಸುರಕ್ಷಿತ ರಾಷ್ಟ್ರವಾಗಿದೆ. ಈ ದೇಶವು ಆರ್ಥಿಕವಾಗಿ ಇಷ್ಟೊಂದು ಮುನ್ನಿರಲು ಪ್ರಮುಖ ಕಾರಣಗಳು ಈ ದೇಶದ ಪ್ರವಾಸೋದ್ಯಮ. ಹೆಚ್ಚಿನ ಆದಾಯವು ಈ ದೇಶಕ್ಕೆ ಕೈಗಾರಿಕೆ, ಯಂತ್ರೋಪಕರಣ, ವೈದ್ಯಕೀಯ, ಬ್ಯಾಂಕಿಂಗ್ ಹಾಗೂ ಹಣಕಾಸು ಸೇವೆಗಳಿಂದ ಹೆಚ್ಚಿನ ಆದಾಯ ಬರುತ್ತದೆ. ಪ್ರಮುಖವಾಗಿ ಪ್ರವಾಸೋದ್ಯಮ. ಆಲ್ಪ್ ಪರ್ವತ ಪ್ರದೇಶ ಪ್ರವಾಸದಿಂದ ಹೆಚ್ಚಿನ ಆದಾಯ ಲಭಿಸುತ್ತದೆ. ವಿಶ್ವದಲ್ಲಿಯೇ ಅತ್ಯಂತ ಹೆಚ್ಚಿನ ಪ್ರತಿಗ್ರಾಹಕ ಆದಾಯ ವ್ಯವಸ್ಥೆಯನ್ನು ಹೊಂದಿದೆ. ಪ್ರತಿ ವ್ಯಕ್ತಿಯು ವಾರ್ಷಿಕವಾಗಿ $2 ಲಕ್ಷ, ಅಂದರೆ 1.8ರಿಂದ 1.9 ಕೋಟಿ. ಇನ್ನು ಇತರ ದೇಶಗಳಲ್ಲಿ ಪ್ರತಿನಿತ್ಯ ಹಲವಾರು ಅಪರಾಧ ಪ್ರಕರಣಗಳು ಕಂಡು ಬಂದರೆ ಇಲ್ಲಿ ಕೇವಲ ವರ್ಷಕ್ಕೆ 1-2 ಈ ರೀತಿ ಸಂಖ್ಯೆಗಳಲ್ಲಿ ಅಪರಾಧ ದಾಖಲಾಗಿದೆ. ಇದರಿಂದಲೇ ಈ ರಾಷ್ಟ್ರವು ಎಷ್ಟೊಂದು ಶಾಂತಿಯುತ ಎಂದು ತಿಳಿಯುತ್ತದೆ. ಇಲ್ಲಿ ಯಾವ ಯಾವ ಭಾಷೆಗಳನ್ನು ಬಳಸಲಾಗುತ್ತದೆ ಎಂದರೆ, ಪ್ರಮುಖವಾಗಿ ಜರ್ಮನ್ ಭಾಷೆಯನ್ನು ಬಳಸಲಾಗುತ್ತದೆ. ಶಾಲೆ, ಕಾಲೇಜು ಹಾಗೂ ಇನ್ನಿತರ ಕಚೇರಿಗಳಲ್ಲಿ, ಸರ್ಕಾರ, ಶಿಕ್ಷಣ, ಕಾನೂನು ಹಾಗೂ ಇನ್ನಿತರ ಮಾಧ್ಯಮಗಳಲ್ಲಿ ಅಧಿಕೃತ ಭಾಷೆಯಾಗಿ ಜರ್ಮನ್ ಭಾಷೆಯನ್ನು ಬಳಸಲಾಗುತ್ತದೆ. ಸ್ಥಳೀಯ ಉಚ್ಚಾರಣೆಯಾಗಿ ಜನರು ಬಳಸುವ ಭಾಷೆ ಸ್ವಿಸ್ ಜರ್ಮನ್ ಉಪಭಾಷೆಯಾದಂತಹ ಅಲೆಮ್ಯಾನಿಕ್ ಭಾಷೆ. ವ್ಯಾಪಾರ ಹಾಗೂ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಇಂಗ್ಲಿಷ್ ಭಾಷೆಯನ್ನು ಬಳಕೆ ಮಾಡುತ್ತಾರೆ. ವಲಸಿಗರಿಂದ ಇಟಾಲಿಯನ್ ಹಾಗೂ ಟರ್ಕಿಶ್ ಭಾಷೆಯನ್ನು ಬಳಸಲಾಗುತ್ತದೆ. ಇನ್ನು ಇಲ್ಲಿ ಯಾವ ಯಾವ ಧರ್ಮದವರು ಇದ್ದಾರೆ ಎಂದರೆ, ಹೆಚ್ಚಿನದಾಗಿ 75%ರಿಂದ 80%ದಷ್ಟು ರೋಮನ್ ಕ್ಯಾಥೋಲಿಕ್ ಜನರು ಇದ್ದಾರೆ. 15%ದಷ್ಟು ಜನರು ಪ್ರೊಟೆಸ್ಟೆಂಟ್ ಹಾಗೂ ಇನ್ನಿತರ ಕ್ರೈಸ್ತ ಧರ್ಮದವರು. ಇಸ್ಲಾಂ, ಯಹೂದಿ ಹಾಗೂ ಹಿಂದೂ ಧರ್ಮದ ಅನುಯಾಯಿಗಳು ಸ್ವಲ್ಪ ಪ್ರಮಾಣದಲ್ಲಿ ಇದ್ದಾರೆ. ಇಲ್ಲಿ ಇಷ್ಟೊಂದು ಧರ್ಮದವರು ಇದ್ದರೂ ಸಹ ಧರ್ಮದವರ ನಡುವೆ ಯಾವುದೇ ರೀತಿಯ ಕೋಮು ಗಲಭೆಗಳು ಸೃಷ್ಟಿಯಾಗುವುದಿಲ್ಲ. ನಿಮಗೆಲ್ಲ ತಿಳಿದಿರಬಹುದು, ಇತಿಹಾಸದಲ್ಲಿ ರೋಮನ್ ಕ್ಯಾಥೋಲಿಕ್ ಹಾಗೂ ಪ್ರೊಟೆಸ್ಟೆಂಟ್ ಗಳ ನಡುವೆ ಹಲವಾರು ಸಂಘರ್ಷಗಳು ನಡೆಯುತ್ತಿದ್ದವು ಎಂದು. ಆದರೆ ಈಗಲೂ ಅವು ಹಲವಾರು ಪ್ರದೇಶಗಳಲ್ಲಿ ನಡೆಯುತ್ತಿವೆ. ಆದರೆ ಇಲ್ಲಿ ಈ ದೇಶದಲ್ಲಿ ಕ್ಯಾಥೋಲಿಕ್ ಹಾಗೂ ಪ್ರೊಟೆಸ್ಟೆಂಟ್ ಜನಾಂಗದ ನಡುವೆ ಯಾವುದೇ ರೀತಿಯ ಗಲಭೆಗಳು, ಕಲಹಗಳು ಇಲ್ಲ.
ಇಲ್ಲಿ ಎಲ್ಲಾ ಧರ್ಮಗಳಿಗೂ ಸಮಾನ ಸ್ವಾತಂತ್ರ್ಯ ನೀಡಲಾಗಿದೆ. ಧರ್ಮದ ಆಧಾರದ ಮೇಲೆ ಯಾವುದೇ ರೀತಿಯ ಭೇದ ಭಾವ ಕಾಣಲಾಗುವುದಿಲ್ಲ. ಇನ್ನು ಇಲ್ಲಿ ಯಾವುದೇ ರೀತಿಯ ಜಾತಿ ವ್ಯವಸ್ಥೆ ಇಲ್ಲ. ಅಂದರೆ ಹಿಂದೂ ಸಮಾಜದಂತೆ ಯಾವುದೇ ರೀತಿಯ ಜಾತಿ ವ್ಯವಸ್ಥೆ ಇಲ್ಲ. ಇಲ್ಲಿ ಧಾರ್ಮಿಕ ಸಹಿಷ್ಣುತೆ ಪ್ರಬಲವಾಗಿದೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವದ ಅತ್ಯಂತ ಶಾಂತಿಯುತ ಹಾಗೂ ಸೌಹಾರ್ದ ರಾಷ್ಟ್ರವಾಗಿರುವ lichtenstine ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡೆವು. ಇಲ್ಲಿನ ಆರ್ಥಿಕ ವ್ಯವಸ್ಥೆಯು ಉನ್ನತವಾಗಿದ್ದು ಹಾಗೂ ಇಲ್ಲಿ ಹಲವಾರು ಧರ್ಮದವರು ಇದ್ದರೂ ಸಹ ಇಲ್ಲಿ ಯಾವುದೇ ರೀತಿಯ ಗಲಭೆಗಳು, ಕಲಹಗಳು ಇಲ್ಲ. ಈ ರೀತಿ ಯಾವುದು ಗಲಾಟೆ ಗದ್ದಲಗಳಿಲ್ಲದೆ ಅತ್ಯಂತ ಶಾಂತಿಯುತವಾಗಿ ಈ ಒಂದು ರಾಷ್ಟ್ರವೂ ಇದೆ. ಸ್ನೇಹಿತರೆ, ಈ ದಿನ ನಾನು ನೀಡಿದ ಮಾಹಿತಿಯು ನಿಮಗೆ ಈ ಮುಂಚೆ ತಿಳಿದಿರದಿದ್ದರೆ, ಕೇವಲ ಇಂದಿನ ನನ್ನ ವಿಡಿಯೋದಿಂದಲೇ ತಿಳಿದಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ ಹಾಗೂ ತಪ್ಪದೆ Poornima Kannada ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.